ನಮ್ಮ ದಕ್ಷಿಣ ಭಾರತದಲ್ಲಿ ಹಬ್ಬ ಅಂದ ತಕ್ಷಣ ಸಾಮಾನ್ಯವಾಗಿ ಮಾಡುವಂತಹ ತಿಂಡಿ ಹೋಳಿಗೆ. ಹೋಳಿಗೆಯಲ್ಲಿ ಎಷ್ಟೆಲ್ಲ ಹೋಳಿಗೆಗಳನ್ನು ಮಾಡ್ಬೋದು. ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ತೊಗರಿ ಬೇಳೆದು, ಕಡಲೆಬೇಳೆದು, ಹೆಸರು ಬೇಳೆದು, ಹಣ್ಣಲ್ಲಿ ಮಾವಿನ ಹಣ್ಣು, ಹಲಸಿನ ಹಣ್ಣು, ಬಾಳೆಹಣ್ಣು, ಕ್ಯಾರೆಟ್ ಹೋಳಿಗೆ, ಅಯ್ಯೋ ಎಷ್ಟು ಹೋಳಿಗೆ ಇದೆ ಅಲ್ಲ. ನನ್ನ ಚಾನಲಲ್ಲೇ ಈ ಎಲ್ಲ ರೆಸಿಪಿಗಳು ಉಂಟು. ಆದರೆ ಇವತ್ತು ನಾನು ಇದು ಯಾವುದು ಹೋಳಿಗೆನೂ ಮಾಡ್ತಾ ಇಲ್ಲ, ತುಂಬ ಡಿಫ್ರೆಂಟ್ ಆಗಿರೋದು. ಹಾಗೆ ಒಂದು ಹಳೆ ಕಾಲದ ಹೋಳಿಗೆ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಮೊದಲನೇ ಬಾರಿಗೆ ಹೋಳಿಗೆ ಮಾಡ್ತಾ ಇದ್ದೀನಿ ಅನ್ನೋರು ಸಹ ಇದನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಹೋಳಿಗೆ ಮಾಡೋದಕ್ಕೆ ಮೊದಲಿಗೆ ಕಣಕವನ್ನು ಮಾಡ್ಕೊಳ್ಳೋಣ. ಕಣಕಕ್ಕೆ ನಾನು ಎರಡು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೇನೆ. ಒಂದು ಕಾಲು ಕಪ್ಪಿನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿದ್ದೇನೆ. ಒಂದು ಚ ಅರ್ಧ ಚಮಚದಷ್ಟು ಅರಿಶಿಣ, ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಮೊದಲಿಗೆ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸ್ಟೆಪ್ ಬೈ ಸ್ಟೆಪ್ನ ಕರೆಕ್ಟಾಗಿ ತೋರಿಸ್ತಾ ಹೋಗ್ತೀನಿ. ಇದೇ ಸ್ಟೆಪ್ನ ಫಾಲೋ ಮಾಡಿ, ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೂರ್ಚೂರೇ ನೀರನ್ನು ಹಾಕ್ಕೊಂಡು ತೆಳುವಾಗಿ ನಾವು ಕಣಕವನ್ನು ಮಾಡ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ತೆಳುವಾಗಿರಬೇಕು. ಇನಿಷಿಯಲಿ ನಮಗದು ಕೈಗಂಟುತ್ತಾ ಇದೆ ಅಂತ ಅನ್ನಿಸ್ಬೇಕು. ನೋಡಿ, ಈ ರೀತಿ ಇಷ್ಟು ತೆಳುವಾಗಿ ಇರಲಿ. ಇವಾಗ ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ಎಣ್ಣೆಯನ್ನು ಮೊದಲಿಗೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಅಂಗೈನಿಂದ ಚೆನ್ನಾಗಿ ತಿಕ್ಕಿ ತಿಕ್ಕಿ ನಾದಿದಷ್ಟು ಕಣಕದ ಹದ ಕರೆಕ್ಟಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೊಂಡು ನೋಡಿ, ಈ ರೀತಿ ಒಂದು ಮೂರ್ನಾಲ್ಕು ನಿಮಿಷ ಈ ಈ ಪ್ರೋಸೆಸ್ನ ನೀವು ಮಾಡಬೇಕಾಗತ್ತೆ. ಮತ್ತೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ ಆರಕ್ಕೆ ಬಿಡಬಾರ್ದು, ಮೇಲ್ಮೈ ಒದ್ ಹಸಿಯಾಗೇ ಇರಬೇಕು. ಒಂದು ಎರಡು ಗಂಟೆಗಳ ಕಾಲನಾದರೂ ನೆನೆಸ್ಬೇಕು. ಇಲ್ಲಿ ನಾನು ಮಾಡ್ತಾ ಇರೋದು ಗೆಣಸಿನ ಹೋಳಿಗೆ. ಸಿಹಿ ಗೆಣಸನ್ನು ಉಪಯೋಗಿಸಿ ಸ್ವೀಟ್ ಪೊಟ್ಯಾಟೊ ಅಂತ ಹೇಳ್ತೀವಲ್ಲ, ಅದನ್ನು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಬೇಯಿಸ್ಕೋಬೇಕು. ಬೇಯಿಸೋದು ಹೇಗೆ ಅಂತಂದರೆ ಈ ರೀತಿ ಸ್ಟೀಮ್ ಕುಕ್ ಮಾಡ್ಕೋಬೇಕು. ನೀರಲ್ಲಿ ಹಾಕಿ ನೀವು ಬೇಯಿಸ್ಕೊಳ್ಬೇಡಿ. ಗೆಣಸು ತುಂಬ ಮೆದುವಾಗಿ ಬೆಂದರೆ ಹೂರಣದ ಹದ ಕೆಟ್ಟೋಗುತ್ತೆ. ಈ ರೀತಿ ಗೆಣಸು ಚೆನ್ನಾಗಿ ಬೆಂದಿರಬೇಕು, ಆದರೆ ಗೆಣಸು ತುಂಬ ಮೆದುವಾಗಿರಬಾರ್ದು, ಗಟ್ಟಿಯಾಗೇ ಇರಬೇಕು. ನೋಡಿ, ಹದವಾಗಿ ಬೆಂದಿದೆ. ನಾವೊಂದು ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಇದನ್ನು. ಅಡಿಯಲ್ಲಿ ನೀರು ಹಾಕಿ ತೂತ ತೂತ ಪ್ಲೇಟ್ ಇರುತ್ತಲ್ಲ, ಅದರಲ್ಲಿ ಬೇಯಿಸ್ಕೊಂಡಿರೋದು. ಒಂದು ಕಪ್ಪಿನಷ್ಟು ಬೆಲ್ಲವನ್ನು ಪುಡಿ ಮಾಡಿಕೊಂಡು ಅದಕ್ಕೊಂದು ಎರಡು ಚಮಚದಷ್ಟು ನೀರನ್ನು ಹಾಕ್ಕೊಂಡು ಮೊದಲಿಗೆ ಬೆಲ್ಲವನ್ನು ನಾವೀಗ ಕರಗಿಸ್ಕೊಳ್ಳೋಣ. ಗೆಣಸಿನ ಸಿಪ್ಪೆ ತೆಗೆಯೋದಕ್ಕೆ ಅದು ಬಿಸಿ ಇದೆ ಅಲ್ಲ, ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ಬೆಲ್ಲವನ್ನು ಕರಗಿಸ್ಕೊಳ್ಬೋದು. ನೋಡಿ, ಬೆಲ್ಲ ಪೂರ್ಣವಾಗಿ ಕರಗಿದೆ, ಪಾಕ ಎಲ್ಲ ಏನು ಬರೋದು ಬೇಡ. ಪೂರ್ತಿಯಾಗಿ ಕರಗದ ಮೇಲೆ ಇದನ್ನು ಶೋಧಿಸ್ಕೊಂಡು, ಅಂದರೆ ಸೋಸ್ಕೊಂಡು ಯೂಸ್ ಮಾಡೋದು ಒಳ್ಳೆಯದು. ಇದರಲ್ಲಿ ಕಲ್ಲಿರುತ್ತೆ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಗೆಣಸು ತಣಿದಿದೆ. ಇವಾಗ ಸಿಪ್ಪೆನ ತೆಗೆದು ಇದನ್ನು ತುರ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿರಬೇಕು. ಚೆನ್ನಾಗಿ ಬೆಂದಿದೆ, ಹಾಗಂತ ತುಂಬ ಮೆದು ಮೆದು ಆಗಿಲ್ಲ, ತುರಿಲಿಕ್ಕೆ ಚೆನ್ನಾಗಿ ಬರ್ತಾ ಇದೆ. ಈ ರೀತಿ ಪೂರ್ತಿಯಾಗಿ ಗೆಣಸನ್ನು ನಾನು ತುರ್ಕೊಂಡು ಬೆಲ್ಲದ ನೀರೇನಿದೆ ಅದಕ್ಕೆ ಸೇರಿಸ್ಬಿಟ್ಟು ಈಗ ಇದನ್ನು ಒಂದು ಎರಡು ಮೂರು ನಿಮಿಷ ಮೊಗುಚ್ಕೋಬೇಕು. ಅಂದರೆ ಅದು ನಮಗೆ ಹೂರ್ಣ ಮುದ್ದೆ ಅಂದರೆ ಉಂಡೆ ಕಟ್ಟಲಿಕ್ಕೆ ಬರಬೇಕಲ್ವಾ, ಆ ಹದಕ್ಕೆ ತಂದ್ಕೋಬೇಕು. ನನಗೆ ಈ ಪ್ರೋಸೆಸ್ ಒಂದು ಐದರಿಂದ ಆರು ನಿಮಿಷಕ್ಕೆ ಮುಟ್ಟಿದೆ ಅಷ್ಟೇ. ತುಂಬ ಬೇಗನೆ ಇದು ಗಟ್ಟಿಯಾಗಿಬಿಡತ್ತೆ. ಬೆಲ್ಲದೊಟ್ಟಿಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ತಳ ಬಿಟ್ಕೊಂಡು ಬರ್ತಾ ಇದೆ, ಒಂದೇ ಕಡೆ ಕೂಡ್ಕೊಂಡು ಬರ್ತಾ ಇದೆ ಅಂತ ಅನ್ನುವಾಗ ಇದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪಕ್ಕೆ ಆಪ್ಷನಲ್ ಇದು.
ಹಾಕಿದ್ರೆ ತಳನೂ ಹಿಡಿಯಲ್ಲ, ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ ತುಪ್ಪದ ಘಮ ಆಗಿ. ಹಾಗಾಗಿ ತುಪ್ಪವನ್ನು ಹಾಕೋದು. ನೋಡಿ, ಪೂರ್ತಿಯಾಗಿ ಇದು ಮುದ್ದೆ ಆಕಾರದಲ್ಲಿ ಬರ್ತಾ ಉಂಟು. ಇಷ್ಟ ಆದರೆ ಅಂದರೆ ನಮಗೆ ನೀವು ನೋಡಿ ಕೈಯಲ್ಲಿ ಹಿಡಿದು ನೋಡಿ ಅದು ಉಂಡೆ ಆ ಕಟ್ಟಲಿಕ್ಕೆ ಬರ್ತಾ ಇದೆ ಅಂತ ಆದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನಾವು ಹೂರ್ಣವನ್ನು ಏನು ಕಲಿಸ್ಕೊಂಡಿದ್ದೀವಲ್ಲ, ಸಾರಿ ಕಣಕವನ್ನು ಏನು ಕಲಿಸ್ಕೊಂಡಿದ್ದೀವಲ್ಲ, ಆ ಕಣಕದ ಹದವೇ ನಮಗೆ ಹೂರ್ಣದ ಹದನೂ ಇದ್ದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ. ಕೈಗೊಂಚೂರು ಅಂಟ್ಕೋತಾ ಇಲ್ಲ, ನೀಟಾಗಿ ಬಾಲ್ ಥರ ಆಗ್ತಾ ಇದೆ ಅಂತ ಅನ್ನುವಾಗ ನೀವು ಫ್ಲೇಮನ್ನು ಆಫ್ ಮಾಡಬೇಕು. ಅದಕ್ಕೂ ಮುಂಚೆ ಇಲ್ಲಿ ನಾನು ಒಂದು ಎರಡು ಚಮಚದಷ್ಟು ಗಸಗಸೆಯನ್ನು ಹುರಿದಿಟ್ಕೊಂಡಿದ್ದೆ. ಹುರಿದಂತಹ ಗಸಗಸೆಯನ್ನು ಹಾಕ್ತಾ ಇದ್ದೇನೆ. ಇದು ಸಹ ಆಪ್ಷನಲ್, ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಇದ್ದರೆ ಖಂಡಿತ ಹಾಕ್ಕೊಳ್ಳಿ. ಪರಿಮಳಕ್ಕೆ ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿ ಇದು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ಮೇಲೆ ಈ ಮಿಶ್ರಣ ಇನ್ನೂ ಸಹ ನಿಮಗೆ ಗಟ್ಟಿಯಾಗತ್ತೆ. ಇದು ತೆಳುವಾಯಿತು ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಒಲೆ ಮೇಲಿಟ್ಟು ಕಾಯಿಸ್ಕೊಂಡ್ರೆ ಅದು ತಾನಾಗೇ ಗಟ್ಟಿಯಾಗತ್ತೆ. ಈ ಕಡೆ ಹೂರಣ ಸಹ ನಾನು ಕಣಕ ಸಹ ಕಲಸಿ ಒಂದು ಎರಡು ಮೂರು ಗಂಟೆ ಆಗಿದೆ, ಚೆನ್ನಾಗಿ ನೆಂದಿದೆ. ಒಮ್ಮೆ ಇದನ್ನು ಚೆನ್ನಾಗಿ ಕೈನಲ್ಲಿ ಮತ್ತೊಮ್ಮೆ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಗೊಳ್ಳೋಣ. ಹೂರಣ ಎಷ್ಟು ತೊಗೊಂಡಿರ್ತೀವೋ ಅದರಲ್ಲಿ ಒಂದು ಅರ್ಧ ಭಾಗದಷ್ಟು ತೊಗೊಂಡ್ರೆ ಸಾಕು. ಒಬ್ಬಟ್ಟು ಶೀಟು ಅಥವಾ ಹೋಳಿಗೆ ಶೀಟು, ಬೇಕಿಂಗ್ ಪೇಪರ್ ಅಂತೆಲ್ಲ ಏನು ಹೇಳಿ ಕರೀತಾರೆ, ಆ ಥರದ್ದನ್ನು ತೊಗೊಂಡಿದ್ದೀನಿ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯಲ್ಲಿ ಬೇಕಾದ್ರೂ ನೀವು ಮಾಡ್ಕೊಳ್ಬೋದು. ಅದ್ರ ಮೇಲೆ ಎಣ್ಣೆನ ಸವರ್ಬಿಟ್ಟು ಮೊದಲಿಗೆ ಕಣಕವನ್ನು ಕೈನಲ್ಲಿ ಅಗಲ ಮಾಡಿ ನಂತರ ಹೂರಣವನ್ನು ಇದರೊಳಗೆ ಇಟ್ಟು ಎಕ್ಸ್ಟ್ರಾ ಪಾರ್ಟ್ ಏನಿದೆ ಅದನ್ನು ತೆಕ್ಕೊಂಡ್ಬಿಡಿ. ಕಣಕದ ಪಾರ್ಟು ಕಡಿಮೆ ಇರಬೇಕು, ಸಿಹಿ ಜಾಸ್ತಿ ಆಗುತ್ತೆ ಆವಾಗ, ಇಲ್ಲಾಂದರೆ ಹೋಳಿಗೆ ಚಪ್ಪೆ ಆಗಿಬಿಡುತ್ತೆ. ಇವಾಗ ಕೈನಲ್ಲೇ ನಾನು ಆರಾಮಾಗಿ ಇದನ್ನು ತಟ್ಕೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಕಂಫರ್ಟಬಲ್, ಕೆಲವರಿಗೆ ಲಟ್ಟಣಿಗೆಯಲ್ಲಿ ಲಟ್ಟಿಸಿದ್ರೇ ಚೆನ್ನಾಗಾಗತ್ತೆ ಅಂತ ಅನಿಸುತ್ತೆ, ಅಥವಾ ಇದ್ರ ಮೇಲೆ ಒಂದು ಪ್ಲಾಟ್ ಪ್ಲಾಸ್ಟಿಕ್ ಶೀಟ್ನ ಹಾಕಿ ಎಳಿತಾ ಹೋಗ್ತಾರೆ, ಆ ಥರ ಸಹ ಮಾಡ್ಬೋದು. ನನಗೆ ಇದು ತುಂಬ ಈಸಿ ಅಂತ ಅನಿಸುತ್ತೆ. ಹಾಗಾಗಿ ಕೈನಲ್ಲೇ ನೋಡಿ ಎಷ್ಟು ತೆಳುವಾಗಿ ಬೇಕಾದರೂ ನೀವು ಹೋಳಿಗೆಯನ್ನು ಮಾಡ್ಕೊಳ್ಬೋದು. ಹೋಳಿಗೆ ತೆಳುವಾಗಿ ಇದ್ದಷ್ಟು ಚೆನ್ನಾಗಾಗತ್ತೆ, ದಪ್ಪ ದಪ್ಪ ಇದ್ದರೆ ಅಷ್ಟು ರುಚಿಯಾಗಿರಲ್ಲ. ಇವಾಗ ಕಬ್ಬಿಣದ ಕಾವಲಿಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಸವರಿಟ್ಕೊಳ್ತಾ ಇದ್ದೀನಿ. ಮ ಹೋಳಿಗೆ ಶೀಟನ್ನು ಉಲ್ಟ ಮಾಡಿ ಹಾಕಿ ಒಂದು ಸೆಕೆಂಡ್ ಇದನ್ನು ಬಿಟ್ಟು ನಿಧಾನವಾಗಿ ಈ ರೀತಿ ತೆಕ್ಕೊಂಡ್ರೆ ಒಂದು ಚೂರು ಅದು ಕಚ್ಕೊಳ್ಳೋದಾಗಲಿ ಹರಿದು ಹೋಗೋದಾಗಲಿ ಯಾವುದೂ ಆಗಲ್ಲ. ಎಷ್ಟು ತೆಳುವಾಗಿ ಮಾಡಿದ್ರೂ ತುಂಬ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ. ಒಂದು ಅರ್ಧ ಚಮಚ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೋಬೋದು. ನಮಗೆ ಪರ್ಸ್ನಲಿ ಎಣ್ಣೆ ತುಪ್ಪ ಹಾಕಿ ಹೋಳಿಗೆ ಬೇಯಿಸೋದು ಅಷ್ಟು ಇಷ್ಟ ಆಗಲ್ಲ, ನಾನು ಹಾಗಾಗಿ ತುಂಬ ಎಣ್ಣೆ ಕಡಿಮೆನೇ ಯೂಸ್ ಮಾಡಿದ್ದೇನೆ. ಒಮ್ಮೆ ಇದನ್ನು ಚೆನ್ನಾಗಿ ಬದಿಯೆಲ್ಲ ಬೇಯಿಸ್ಕೊಳ್ಳಿ. ಹೋಳಿಗೆನ ಯಾವಾಗೂ ಚೆನ್ನಾಗಿ ಬೇಯಿಸಬೇಕು. ಹಸಿ ಹಸಿನೇ ತೆಗೆದ್ರೆ ಅದು ಮೆದು ಮೆದುವಾಗಿರುತ್ತೆ, ಮೊದಲು ತಿನ್ಲಿಕ್ಕೆ ರುಚಿಯಾಗುತ್ತೆ, ಆಮೇಲೆ ಅದು ಬೇಗ ಹಾಳಾಗ್ಬಿಡುತ್ತೆ. ಒಂದು ಐದಾರು ದಿನ ಹೋಳಿಗೆ ಹಾಳಾಗದೇ ಇರಬೇಕು ಅಂತಂದರೆ ಹೋಳಿಗೆಯನ್ನು ಹದವಾಗಿ ಬೇಯಿಸ್ಕೋಬೇಕು. ನನ್ನ ಅಳತೆಯಲ್ಲಿ ಹತ್ತು ಹೋಳಿಗೆಗಳಾಗಿದೆ. ಒಂದು ಹೋಳಿಗೆನೂ ಹರಿಯೋದಾಗಲಿ ಮುರಿಯೋದಾಗಲಿ ಏನೂ ಆಗಿಲ್ಲ. ಎಷ್ಟು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಹೋಳಿಗೆನ ಮಾಡಿ ಯಾವುದು ಯಾವ ಹೋಳಿಗೆ ಇದು ಅಂತ ಕೇಳಿ ನೋಡಿ, ಖಂಡಿತ ಗೊತ್ತಾಗೋದಿಲ್ಲ. ನೋಡಿದ್ರಲ್ಲ ಸಿಹಿಗೆಣಸಿನ ಹೋಳಿಗೆ ಮಾಡೋದು ಎಷ್ಟು ಸುಲಭ ಅಂತ.
ಖಂಡಿತ ಹಬ್ಬದಲ್ಲಿ ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇಷ್ಟೊಳ್ಳೆ ವಿಡಿಯೋ ಕೊಟ್ಟ ಮೇಲೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.